ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello hello Sir, J C B ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
Hello. Hello.
Sir, J C B ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ, ಮಾಡಲ್ ಎಷ್ಟು ಗಾಡಿ? ಹಲೋ.
ಹನ್ನೆರಡು ಹನ್ನೆರಡು ಮಾಡಲ್ರಿ.
ಓನರ್ ಎಷ್ಟಾಗಿದ್ದಾರೆ? Hello hello hello.
Hello.
Owner ಎಷ್ಟಾಗಿದ್ದಾರೆ?
Owner second owner ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತ್ರಿ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಲೋನ್ ಅದು ಏನಿಲ್ಲ ರೀ.
ತ್ರೀ ಡಿ ಎಕ್ಸ್ ಇದು?
ಹಾಂ, three D X.
Documents running ಇದೆ, ಲೋನ್ ಇಲ್ಲ ಅಲ್ಲ?
ಹಾಂ, ಇಲ್ರಿ.
ಎಷ್ಟು ಎಚ್ ಪಿ ಇಂಜಿನ್ ಅದು ಗಾಡಿ?
ಇದು ಸೆವೆಂಟಿ ಫೋರ್ ಎಚ್ ಪಿ ಬರ್ತೈತೆ ರೀ.
ಸೆವೆಂಟಿ ಫೋರ್ ಎಚ್ ಪಿನಾ?
ಹಾಂ.
ಆಯಿಲ್ ಲೀಕೇಜಸ್ ಹತ್ರ ಏನಿಲ್ಲ ಅಲ್ಲ ಗಾಡಿ?
ಏನಿಲ್ಲ ಸರ್.
ಟೈರ್ ಕಂಡೀಷನ್ ಅಣ್ಣ?
ಎಲ್ಲ ಕಂಡೀಷನ್ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಅದಾವ ರೀ.
ನಲವತ್ತು ಪರ್ಸೆಂಟ್ ಇದಾವ?
ಹಾಂ.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಒಂದು ಹದಿನ ಹನ್ನೆರಡು ಸಾವಿರ ಆಗೈತೆ ರೀ.
ಹನ್ನೆರಡು ಸಾವಿರ. ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲು?
ಅದು ನಾಲ್ಕು ತೊಗೊಳದ್ರಿ.
ನಾಲ್ಕು ತಗೊಳ್ತದ?
ಹಾಂ.
ಬಕೆಟ್ ಒಂದೇನೇ ಇರೋದು ಹಿಂದ್ಗಡೆ?
ಫೋರ್.
ಬಕೆಟ್ ಒಂದೇ ಎರಡು ಇದೆಯಾ?
ಎರಡು ಅದಾವ ರೀ.
ಎರಡು ಬಕೆಟ್ ಇದೆಯಾ?
ಹಾಂ.
ಲೊಕೇಶನ್ ಗಾಡಿ ಇರೋದು?
ಇದು ಬೆಳಗಾವಿ ಜಿಲ್ಲಾ ರೀ, ಚಚಡಿ ಅಂತಲ್ರಿ.
ಬೆಳಗಾಂ ಜಿಲ್ಲೆನಾ?
ಹಾಂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಏನಿಲ್ಲ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು ಹದಿಮೂರುವರೆ ಹೇಳ್ರಿ.
ಹದಿಮೂರುವರೆ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಏನು ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಆಕದ್ರಿ ಅಷ್ಟೇ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ.
ಈಗ ಹದಿಮೂರುವರೆ ಹೇಳ್ತಿದ್ದೀರಾ?
ಹಾಂ.
ಓಕೆ, ಕಂಪ್ಲೀಟ್ ಮಾಡ್ತೀವಲ್ಲ ಗಾಡಿ.
ಮಾಡಿರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು ರೀ.
Thank you ಅಣ್ಣ.
ಹಾಂ ರೀ.